ಹಾಯ್ ಯಶು, ಇವತ್ತು ನಾನು MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೆ. ಬಟ್ ನಮ್ಮ ಶಾಲೆಯಲ್ಲಿ ಸ್ಟಾಕ್ ಇರಲಿಲ್ಲ. ಸೊ ನಾನು ಸ್ಟಾಕ್ನ ಬೇರೆ ಸ್ಕೂಲಿಂದ ರಿಸೀವ್ ಮಾಡ್ಕೊಂಡಿದ್ದೆ. ಆಮೇಲೆ ಆ ಸ್ಟಾಕ್ನ ನಾನು ಹೇಗೆ MDM ಕ್ಯಾಲ್ಕುಲೇಟರಲ್ಲಿ ಆ್ಯಡ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ಹಾಂ ಕೋಮಲ, ನೀನು ಮೊದಲಿಗೆ MDM calculator login ಆಗು. ಲಾಗಿನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ ನಿನಗೆ MDM ಕೆಳಗಡೆ ಇಲ್ಲಿ ನೋಡು ಕಾಣಿಸ್ತೀಯ ಸ್ಟಾಕ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡು. ನೀನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ತೋರಿಸುತ್ತೆ. ಇಲ್ಲಿ ಆ್ಯಡ್ ಸ್ಟಾಕ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡು. ಇಲ್ಲಿ ಟ್ರಾನ್ಸಾಕ್ಷನ್ ಡೇಟ್ ಅಂತ ಕೇಳ್ತಿದೆ. ನೀನು ಯಾವ ಡೇಟಲ್ಲಿ ಬೇರೆ ಸ್ಕೂಲಿಂದ ನೀನು ಇಸ್ಕೊಂಡೆ?
ನಾನು ಯಶು ಲಾಸ್ಟ್ ಜೂನ್ ಮಂತಲ್ಲಿ 17th ಇಸ್ಕೊಂಡಿರೋದು.
ಹಾಗಾದರೆ ಇಲ್ಲಿ ಕ್ಯಾಲೆಂಡರ್ ರೀತಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಜೂನ್ 17 ನೀನು ಸೆಲೆಕ್ಟ್ ಮಾಡ್ಕೊ. ಅದಾದಮೇಲೆ ಇಲ್ಲಿ ರಿಸೀವ್ಡ್ ಫ್ರಮ್ ಅಂತ ಇದೆಯಲ್ಲ, ಅದ್ರಲ್ಲಿ ಕ್ಲಿಕ್ ಮಾಡಿದಾಗ received from government, received from school, ಈ ಥರ ತುಂಬ ಆಪ್ಷನ್ ಇದೆ. ನೀನು ಬೇರೆ ಸ್ಕೂಲಿಂದ ರಿಸೀವ್ ಮಾಡ್ಕೊಂಡಿದ್ದೆ, ಇಲ್ಲಿ ರಿಸೀವ್ಡ್ ಫ್ರಮ್ ಸ್ಕೂಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ಇಲ್ಲಿ ಸ್ಕೂಲ್ ನೇಮ್ ಕೇಳ್ತಿದೆ, ನೀನು ಯಾವ ಸ್ಕೂಲಿಂದ ಇಸ್ಕೊಂಡೆ?
ನಾನು ಯಶು KPS ಸ್ಕೂಲಿಂದ ಇಸ್ಕೊಂಡಿರೋದು.
ಹಾಗಾಗಿ ಅಲ್ಲಿ KPS ಅಂತ ನೀನು ಟೈಪ್ ಮಾಡು. ಅದಾದಮೇಲೆ ನೀನು ಟೈಪ್ ಮಾಡಾದಮೇಲೆ ಹಿಂಗೆ ಸ್ಲೈಡ್ ಮಾಡಿದಾಗ ಇಲ್ಲಿ ಕ್ಯಾಟಗರಿ ಅಂತ ಕೇಳುತ್ತೆ. ಅದರಲ್ಲಿ ನೀನು ಯಾವ ಐಟಮ್ ಇಸ್ಕೊಂಡೆ, ಮಿಲ್ಕ್ ಅಥವಾ ಮೀಲ್ಸ್ ಯಾವುದು?
ನಾನು ಯಶು ಮಿಲ್ಕಲ್ಲಿ ಮಿಲ್ಕ್ ಪೌಡರ್ ಇಸ್ಕೊಂಡಿರೋದು.
ಹಾಗಾದರೆ ಮಿಲ್ಕ್ ಪೌಡರ್ ಮೇಲೆ ಸೆಲೆಕ್ಟ್ ಮಾಡ್ಕೊ. ಐಟಮ್ ಅಂತ ಬಂದಾಗ ಅಲ್ಲಿ ಮಿಲ್ಕ್ ಪೌಡರ್ನ ಸೆಲೆಕ್ಟ್ ಮಾಡು. ಅದಾದಮೇಲೆ ನೀನು ಕ್ವಾಂಟಿಟಿ KG ಎಷ್ಟು KG ಇಸ್ಕೊಂಡಿದ್ಯಾ ಅದನ್ನ ನೀನು ಟೈಪ್ ಮಾಡಬೇಕು. ಎಷ್ಟು KG ಇಸ್ಕೊಂಡೆ?
ನಾನು ಯಶು 15 kg ಇಸ್ಕೊಂಡಿದ್ದೆ.
ಹಾಗಾದರೆ 15 KG 15 ಅಂತ ಟೈಪ್ ಮಾಡು. ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ನಿಮಗೆ ಬ್ಲೂ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಅಟೆಂಡೆನ್ಸ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆಯಾ ಬ್ಲೂ ಕಲರ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡು. ಈಗ ನಿಂಗೆ ಸ್ಟಾಕ್ ಆ್ಯಡ್ ಆಗಿರುತ್ತೆ ನೋಡು. ನೀನು 17ನೇ ತಾರೀಕು ರಿಸೀವ್ಡ್ ಫ್ರಮ್ ಬೇರೆ ಸ್ಕೂಲಿಂದ ಇಸ್ಕೊಂಡಿದ್ಯಾ ಅಂತ ಇಲ್ಲೇ ಗೊತ್ತಾಗುತ್ತೆ ನೋಡಿ. ಈ ರೀತಿ ನೀನು ಯಾವುದಾದ್ರೂ ಬೇರೆ ಸ್ಕೂಲಿಂದ ನೀನು ಇಸ್ಕೊಂಡಿದ್ರೆ, ರಿಸೀವ್ ಮಾಡ್ಕೊಂಡಿದ್ರೆ ಈ ರೀತಿ ನೀನು ಹಾಕೋಬೋದು.
Thank you Yashu, ಇಷ್ಟು ಈಸಿಯಾಗಿ ನಂಗೆ ಹೇಳ್ಕೊಟ್ಟಿದ್ದಕ್ಕೆ.
Welcome Komala.